ಕಾವ್ಯ ಅವರು ಗಿಲ್ಲಿನ ಬಿಟ್ಕೊಡೋ ಮಾತೇ ಇಲ್ಲ. ಸಿಚುವೇಶನ್ ಯಾವುದೇ ಆಗಿರಲಿ, ಟಾಸ್ಕ್ ಯಾವುದೇ ಆಗಿರಲಿ, ಜಾಗ ಯಾವುದೇ ಆಗಿರಲಿ, ಆಪೋಸಿಟ್ ವ್ಯಕ್ತಿ ಯಾರೇ ಕುಂತಿರ್ಲಿ, ಗಿಲ್ಲಿನ ಬಿಟ್ಕೊಡೋ ಮಾತೇ ಇಲ್ಲ. ಡೈರೆಕ್ಟಾಗಿ ಟಾಪಿಕ್ ಒಳಗಡೆ ಹೋಗ್ಬಿಡ್ತೀನಿ ಸ್ನೇಹಿತರೆ. ಯಾರೆಲ್ಲ ವಿಡಿಯೋ ನೋಡ್ತಿದ್ರು ಮೊದಲು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಹಂಡ್ರೆಡ್ ಲೈಕ್ಸ್ನ ವಿಡಿಯೋ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಕಾವ್ಯ ಅವರು ಕ್ಯಾಪ್ಟನ್ ಆಗಿದ್ದಾರೆ ಅಂತ ನಾನು ಒಂದು ವಿಡಿಯೋ ಮಾಡಿದಾಗ ತುಂಬ ಜನ ನಂಬಲಿಲ್ಲ, ಫೇಕ್ ನ್ಯೂಸ್ ಅಂತ ಹೇಳಿದ್ರು. ಬಟ್ ನಿನ್ನೆ ಟೆಲಿಕಾಸ್ಟ್ ಎಪಿಸೋಡ್ ಆದಮೇಲೆ ನಂಬಲೇಬೇಕಾಯಿತು. ನಿನ್ನೆ ಎಪಿಸೋಡ್ ಸ್ಟಾರ್ಟಿಂಗಲ್ಲಿ ಕಾವ್ಯ ಅವರು ಮತ್ತು ಸೂರಜ್ ಅವರು ಕನ್ಫೆಷನ್ ರೂಮ್ಗೆ ಹೋಗ್ತಾರೆ. ಯಾಕಂತೇಳಿದ್ರೆ ಕ್ಯಾಪ್ಟನ್ನ ಚೂಸ್ ಮಾಡೋದಕ್ಕೆ ಯಾವುದೇ ರೀತಿ ಫಿಸಿಕಲ್ ಗೇಮ್ ಆಗಿರ್ಬೋದು, ಮೆಂಟಲಿ ಗೇಮ್ ಆಗಿರ್ಬೋದು ಕೊಟ್ಟಿರಲ್ಲ. ಮನೆಯವರಲ್ಲಿ ಯಾರು ಇರ್ತಾರೋ ಅವರೆಲ್ಲ ಬಹುಮತದಿಂದ ಆಯ್ಕೆ ಮಾಡ್ಕೊಬೇಕು ಅಂತ ಹೇಳ್ಬಿಟ್ಟು ಒಂದು ಟಾಸ್ಕ್ ಕೊಟ್ಟಿರ್ತಾರೆ. ಅದನ್ನ ಅವ್ರು ಖುದ್ದಾಗಿ ಕೇಳಬಾರ್ದಂತ, ಅವರಿಬ್ರು ಕೇಳಿಸ್ಕೊಂಬಾರ್ದಂತ ಕನ್ಫೆಷನ್ ರೂಮ್ಗೆ ಕರ್ಕೊಂಡು ಹೋಗಿರ್ತಾರೆ. ಈ ರೀತಿ ಒಂದು ಟಾಸ್ಕ್ ಕೊಟ್ಟಾಗ ಸೂರಜ್ ಅವ್ರಿಗೆ, ರಾಶಿಕ್ ಅವ್ರಿಗೆ ಮತ್ತೆ ಅಶ್ವಿನ್ ಅವ್ರಿಗೆ ಯಾವಾಗಲೂ ಗೊತ್ತಿತ್ತು ಡೆಫಿನೆಟ್ಲಿ ಇದ್ರಲ್ಲಿ ವಿನ್ ಆಗಲ್ಲ ಸೂರಜ್ ಅವರು ಅಂತ. ಹಂಗಂತ ಹೇಳ್ಬಿಟ್ಟು ಸೂರಜ್ ಅವರು ಡಿಸರ್ವ್ ಇಲ್ಲ ಅಂತ ಹೇಳ್ತಿಲ್ಲ. ಈ ವೀಕಲ್ಲಿ ನಡೆದಿರುವಂತಹ ಕೆಲವೊಂದು ಟಾಸ್ಕ್ಗಳಾಗಿರ್ಬೋದು, ವ್ಯಕ್ತಿತ್ವದ ಆಟ ಅಂತ ಬಂದಾಗ ಕಾವ್ಯ ಅವರು ಅವ್ರಿಗಿಂತ ಒಂದು ಮೆಟ್ಟು ಮೇಲೇನೆ ಇದ್ರ ಅಂತ ನನ್ಗನ್ನಿಸ್ತು. ಅವ್ರು ಅನ್ಕೊಂಡಾಗೆ ಮಾಳು ಅವರು, ಗಿಲ್ಲಿ ಅವರು, ರಘು ಅವರು, ಚೈತ್ರ ಅವರು, ರಜತ್ ಅವರು, ಸ್ಪಂದನ ಅವರು, ಧನುಷ್ ಅವರು ಪ್ರತಿಯೊಬ್ಬರು ಕಾವ್ಯ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ. ರಾಶಿಕ್ ಅವರು ಮತ್ತೆ ಅಶ್ವಿನ್ ಅವರು ಮಾತ್ರ ಸೂರಜ್ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ. ಇಲ್ಲೇ ಗೊತ್ತಾಗುತ್ತೆ ಕ್ಯಾಪ್ಟನ್ ಯಾರಾದ್ರು ಅಂತ. ಬಟ್ ಕನ್ಫೆಷನ್ ರೂಮ್ ಅಲ್ಲಿ ಇರೋರಿಗೆ ಗೊತ್ತಿರೋದಿಲ್ಲ. ಇಲ್ಲೇ ನೋಡಿ ಆ ಪಾಯಿಂಟ್ ಬರೋದು. ನಾನು ಮೊದಲಲ್ಲಿ ಹೇಳಿದ್ನಲ್ವಾ, ಕಾವ್ಯ ಅವರು ಗಿಲ್ಲಿ ಅವ್ರನ್ನ ಬಿಟ್ಕೊಡೋ ಮಾತೇ ಇಲ್ಲ ಅಂತ ಹೇಳ್ಬಿಟ್ಟು ಇಲ್ಲೇ ಬರೋದು. ಸೊ ಕನ್ಫೆಷನ್ ರೂಮಿಂದ ಆಚೆಗೆ ಬರ್ತಾರೆ ಸೂರಜ್ ಅವರು ಮತ್ತೆ ಕಾವ್ಯ ಅವರು. ಇಡೀ ಮನೆಗೆ ಗೊತ್ತಿರುತ್ತೆ ಕಾವ್ಯ ಅವರು ಕ್ಯಾಪ್ಟನ್ ಆಗಿದ್ರಂತ, ಬಟ್ ಕಾವ್ಯ ಅವ್ರಿಗೆ ಗೊತ್ತಿರೋದಿಲ್ಲ. ಆಚೆಗೆ ಬಂದಿದ ತಕ್ಷಣ ಕ್ಯಾಪ್ಟನ್ ರೂಮ್ ಕಡೆ ನೋಡ್ತಾರೆ, ಮೇಲೆ ಒಂದು ಜಾರ್ ಬೋರ್ಡ್ ಕಾಣಿಸುತ್ತೆ, ತುಂಬಾನೇ ಖುಷಿ ಬೀಳ್ತಾರೆ. ಆ ಒಂದು ಖುಷಿನ ಹಂಚ್ಕೊಳ್ಳೋದಕ್ಕೆ ಗಿಲ್ಲಿ ಅವರು ಎಲ್ಲಿದ್ದಾರೆ ಅಂತ ಹುಡ್ಕಾಡ್ತಾರೆ. ಸೊ ಅವಾಗ ಅಡುಗೆ ಮನೇಲಿ ತುಂಬಾ ಜನ ಊಟ ತಿಂತಿರ್ತಾರೆ, ಅಡುಗೆ ಮಾಡ್ತಿರ್ತಾರೆ. ಅಲ್ಲಿ ಮಾಳೋರು, ರಜತ್ ಅವರು, ಗಿಲ್ಲಿ ಅವರಾಗಿರ್ಬೋದು, ಸೊ ಸ್ಪಂದನ ಅವರು, ಧನುಷ್ ಅವರು ಪ್ರತಿಯೊಬ್ರು ಇರ್ತಾರೆ. ಬಟ್ ಆದ್ರೆ ಐ ಕಾಂಟ್ಯಾಕ್ಟ್ನ ಮಾಡೋದು ಫಸ್ಟ್ ಈ ಖುಷಿ ವಿಚಾರನ ಹಂಚ್ಕೊಳ್ಳೋದಕ್ಕೆ ಗಿಲ್ಲಿ ಅವ್ರನ್ನ ಓಡೋಗ್ಬಿಟ್ಟು ಗಿಲ್ಲಿ ಅವ್ರು ಊಟ ಮಾಡ್ತಾರೆ, ಅವ್ರು ಕೈ ಕೊಡ್ತಾರೆ, ತುಂಬಾ thanks ಹೇಳ್ತಾರೆ. ಅದೇ ರೀತಿ ಪ್ರತಿಯೊಬ್ಬರು thanks ಹೇಳ್ಕೊಂಡ್ಬರ್ತಾರೆ. ಇಲ್ಲಿ ಕಾವ್ಯ ಅವರ ಕ್ಯೂರಿಯಾಸಿಟಿ ಏನು ಅಂತ ಹೇಳಿದ್ರೆ, ನನ್ನ ಕ್ಯಾಪ್ಟನ್ ಆಗಿ ಆಯ್ಕೆ ಮಾಡ್ಕೊಳ್ಳೋ ಒಂದು ಪ್ರೋಸೆಸ್ ಅಲ್ಲಿ ಯಾರ್ಯಾರು ಏನೇನು ಕಾರಣ ಕೊಟ್ಟರು ಅಂತ ತಿಳ್ಕೊಬೇಕಂದ್ರೆ ತುಂಬಾ ಕುತೂಹಲದಿಂದ ಇರ್ತಾರೆ. ಅವಾಗ ರಜತ್ ಅವರು ಮತ್ತೆ ಗಿಲ್ಲಿ ಅವರು ಆ ಟೇಬಲ್ ಮೇಲೆ ಊಟ ಮಾಡುವಾಗ ರಜತ್ ಅವರು ಕೇಳ್ತಾರೆ, ರಜತ್ ಅವ್ರನ್ನ ಹೋಗ್ಬಿಟ್ಟು ಕೇಳ್ತಾರೆ, ಗಿಲ್ಲಿ ಅವರು ನನ್ನ ಕ್ಯಾಪ್ಟನ್ ಆಗಿ ಆಯ್ಕೆ ಮಾಡೋದಕ್ಕೆ ಏನ್ ಪಾಯಿಂಟ್ ಹೇಳಿದ್ರು ಅಂತ. ಅಂದ್ರೆ ಒಂದು ಇಡನ್ ಒಂದು ಸ್ಪೆಷಲ್ ಕೇರ್ ಅನ್ನೋದು ಗಿಲ್ಲಿ ಅವ್ರ ಮೇಲೆ ಕಾವ್ಯ ಅವ್ರಿಗಿದೆ, ಬಟ್ ಅದನ್ನ ತೋರ್ಸ್ಕೊಂತಿಲ್ಲ ಅಷ್ಟೇ, ಅದು ವಿಸಿಬಲ್ ಆಗ್ತಿಲ್ಲ. ಸರಿ, ಇದು ಇಲ್ಲಿಗೆ ನಿಲ್ತಾ? ಚಾನ್ಸೇ ಇಲ್ಲ. ಇವಾಗ ಕಾವ್ಯವರು ಖುದ್ದಾಗಿ ಕ್ಯಾಪ್ಟನ್ ರೂಮ್ ಒಳಗಡೆ ಹೋಗೋ ಟೈಮ್ ಬಂತು. ಸೊ ಗಿಲ್ಲಿಯವ್ರನ್ನ ಕೇಳ್ತಾರೆ, ಪ್ರತಿಯೊಬ್ರು ಕ್ಯಾಪ್ಟನ್ ಆದಾಗ ನೀನ್ ವೈಸ್ ಕ್ಯಾಪ್ಟನ್ ಅಂತ ಒಳಗಡೆ ಹೋಗ್ತೀಯಲ್ಲ, ಇವಾಗ ಯಾರು ಬರಲ್ವಾ ನನ್ನ ಜೊತೆ ಅಂತ ಹೇಳ್ಬಿಟ್ಟು. ಅವಾಗ ಗಿಲ್ಲೋಡ್ ಇದ್ಕೊಂಡು ಹೇಳ್ತಾರೆ, ನಿಮ್ ಪರ್ಮಿಷನ್ ಕೊಟ್ರೆ ನಾನು ಬರ್ತೀನಿ ಕಾವು ಅಂತ. ಯಾಕೆ ಪರ್ಮಿಷನ್ ತೊಗೊಬೇಕು ಅಂತ ಹೇಳಿದ್ರೆ, ಲಾಸ್ಟ್ ಒಂದು ವೀಕೆಂಡ್ ಎಪಿಸೋಡಲ್ಲಿ ಬೇರೆಯವ್ರು ಕ್ಯಾಪ್ಟನ್ ಆಗಿದ್ದಾಗ ಒಳಗಡೆ ಹೋಗ್ಬಿಟ್ಟು ಮಲ್ಕೊಂಡು ಕೂತ್ಕೊಂಡು ಅದೇ ಒಂದು ಜಂಟಿ ಕ್ಯಾಪ್ಟನ್ ಆಗಿರ್ತಾರಲ್ವ ಸ್ಪಂದನ ಅವರು ಮತ್ತು ಅಭಿಯವರು, ಆವಾಗ ತುಂಬಾ ಓವರ್ ಮಾಡಿರ್ತಾರಲ್ವ, ಆ ಒಂದು ರೀಸನಿಂದ ಕ್ಯಾಪ್ಟನ್ಗೆ ಒಂದು ಸ್ಪೆಷಲ್ ಗೌರವ ಕೊಡಬೇಕು, ಆ ಥರ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ಸುದೀಪ್ ಸರ್ ಒಂದು ಪನಿಷ್ಮೆಂಟು ಕೊಟ್ಟಿರ್ತಾರೆ, ಲಕ್ಸರಿ ಬಜೆಟಲ್ಲಿ ಹಿಂದೆ ತೊಗೊಂಡಿರ್ತಾರೆ. ಮತ್ತೆ ಆ ರೀತಿ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ನೀನು ಪರ್ಮಿಷನ್ ಕೊಟ್ಟರೆ ಬರ್ತೀನಿ ಕಾವು ಅಂತಾರೆ, ಅವ್ರು ಕೊಡೋದಿಲ್ಲ. ಮತ್ತೆ ರೂಮ್ ಒಳಗಡೆ ಹೋದ್ಮೇಲೆ ಕಾವ್ಯವರು ಖುದ್ದಾಗಿ ರೂಮ್ ಒಳಗಡೆ ಹೋದ್ಮೇಲೆ ಒಂದು ಸೈನ್ ಮಾಡ್ತಾರೆ ಬಾಬಾ ಅಂತ. ಇವರು ಪಾಪ ಓಡೋಗ್ಬಿಟ್ಟು ರೂಮಲ್ಲಿ ಹೋಗ್ಬಿಟ್ಟು ಅವ್ರಿಗೆ ಕಂಗ್ರಾಟ್ಸ್ ಹೇಳಿ ಎಲ್ರಿಗೂ ಮನೆಯವ್ರಿಗೆಲ್ಲ ಕೇಳಿಸೋ ಥರ ಹಾಯ್ ಹಾಯ್ ಅಂತೇಳಿ ನಮಸ್ಕಾರ ಮಾಡಿ ಮತ್ತೆ ಆಚೆಗೆ ಬರ್ತಾರೆ. ಇಲ್ಲೇ ಅರ್ಥ ಮಾಡ್ಕೊಬೇಕು ನಾವು, ಕಾವ್ಯ ಅವರು ಗೊತ್ತು ಸುದೀಪ್ ಸರ್ ಈ ಥರ ಒಂದು ಪರ್ಮಿಷನ್ ಕೊಡಬಾರ್ದು ಅಂತ ಹೇಳಿದ್ದಾರೆ, ಒಂಚೂರು ಪ್ರಾಬ್ಲಮ್ ಆಗುತ್ತೆ ಅಂತೇಳಿ. ಬಟ್ ಆದ್ರೂ ಅವ್ರಿಗೆ ಏನು ಅಂತ ಹೇಳಿದ್ರೆ ಗಿಲ್ಲಿ ಅವರು ಅವರು ಕ್ಯಾಪ್ಟನ್ಶಿಪ್ಪಲ್ಲಿ ಒಂದು ಪಾಲುದಾರಿಕೆ ಹಂಚ್ಕೊಬೇಕು, ಅವ್ರ ಜೊತೆ ಸೆಲೆಬ್ರೇಷನ್ ಮಾಡ್ಕೊಬೇಕು. ಆ ಮೂಮೆಂಟ್ನ ಅವ್ರ ಜೊತೆ ಹಂಚ್ಕೊಂಡಿಲ್ಲ ಅಂತ ಹೇಳಿದ್ರೆ ಬೇರೆಯವ್ರ ಜೊತೆ ಹಂಚ್ಕೊಳಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಪರ್ಮಿಷನ್ ಕೊಟ್ಟು ಒಳಗಡೆ ಕೂಡ ಕರ್ಕೊಂಡ್ರು. ಬಟ್ ಇಲ್ಲಿ ಒಂದು ಬೇಜಾರಾಗೋ ವಿಚಾರ ಏನು ಅಂತ ಹೇಳಿದ್ರೆ, ಪ್ರತಿಯೊಬ್ಬರು ಒಂದು ಬಹುಮತದಿಂದ ಅವ್ರ ಕ್ಯಾಪ್ಟನ್ ಆಗಿ ಆಯ್ಕೆ ಮಾಡ್ಕೊಂಡ್ರು. ಆದರೆ ಅವರು ಕ್ಯಾಪ್ಟನ್ ರೂಮ್ ಒಳಗಡೆ ಹೋಗುವಾಗ ಯಾರೂ ಇರಲಿಲ್ಲ, ಗಿಲ್ಲಿಯವರು ಮಾತ್ರ ಇದ್ರು. ಇದು ಎಲ್ಲೋ ನಂಗೆ ಒಂಚೂರು ಡಿಸಪಾಯಿಂಟ್ ಅನ್ನಿಸ್ತು. ಸೊ ಮೇಲೆಗೆ ಏನಾದರೂ ಒಂದು ಪಾಸಿಟಿವ್ ಆಗಿ ಹೇಳಿ, ಒಳಗಡೆ ಏನಾದರೂ ಕಿಚ್ಚು ಪಡ್ತಿದ್ರ, ಹೊಟ್ಟೆ ಕಿಚ್ಚು ಪಡ್ತಿದ್ರ ಅನ್ನಿಸ್ತು ನನಗೆ. ಹೊಟ್ಟೆ ಕಿಚ್ಚು ಅಂತ ಒಂದು ಮ್ಯಾಟ್ರ್ ಬಂದಾಗ ಮೂರು ಜನ ತುಂಬಾನೇ ಉರ್ಕೊಂಡ್ರು. ಯಾರ್ಯಾರು ಅಂತ ಹೇಳಿದ್ರೆ ರಾಶಿಕ್ ಅವರು ಮತ್ತೆ ಅಶ್ವಿನಿ ಅವರು, ಸೂರಜ್ ಅವರು ಕ್ಯಾಶುವಲ್ ತಗೊಂಡ್ರು. ಮತ್ತೆ ಇನ್ನೊಂದು ಇಂಪಾರ್ಟೆಂಟ್ ಪರ್ಸನ್ ಯಾರು ಅಂತ ಹೇಳಿದ್ರೆ ಸೀಕ್ರೆಟ್ ರೂಮಲ್ಲಿ ಇರುವಂತಹ ರಕ್ಷಿತಾ ಶೆಟ್ಟಿ ಅವರು. ಅಶ್ವಿನಿ ಅವರು ಮತ್ತೆ ರಾಶಿಕ್ ಅವರು ಉರ್ಕೊಳ್ಳೋದ್ರಲ್ಲಿ ಒಂಚೂರು ಅರ್ಥ ಇದೆ. ಯಾಕಂತ ಹೇಳಿದ್ರೆ ಅವರಿಬ್ಬರ ಮಧ್ಯೆ ತುಂಬಾನೇ ಡಿಸ್ಟರ್ಬೆನ್ಸ್ ಇದೆ, ಕೆಲವೊಂದು ಗಲಾಟೆಗಳೆಲ್ಲ ಆಗಿದೆ ಮೊದಲಿಂದ ಇಲ್ಲಿವರೆಗೂ. ಓಕೆ, ಒಪ್ಕೊಳ್ಳೋಣ. ಬಟ್ ರಕ್ಷಿತಾ ಶೆಟ್ಟಿ ಅವ್ರಿಗೆ ಯಾವಾಗ ಏನು ಗಲಾಟೆ ಆಯಿತು, ಯಾಕೆ ಇಷ್ಟು ಉರ್ಕೊಂತಿದ್ದಾರೋ ಕಾವ್ಯವ್ರ ಮ್ಯಾಟ್ರಲ್ಲಿ ನಂಗಂತೂ ಗೊತ್ತಾಗ್ತಿಲ್ಲ. ಸೊ ನಿಮ್ಗೆ ಏನಾದರೂ ನೆನಪಿದ್ರೆ, ಅದ್ರ ಬಗ್ಗೆ ಏನಾದರೂ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಕಾವ್ಯ ಅವ್ರಿಗೆ ಇನ್ನೊಂದು ಡಬಲ್ ಧಮಾಕ ಏನು ಅಂತ ಹೇಳಿದ್ರೆ, ಆ ಉತ್ತಮ ಕಳಪೆ ಬಂದಾಗ ಉತ್ತಮ ಕೂಡ ಕಾವ್ಯ ಅವ್ರಿಗೆ ಬಂತು. ಆಕ್ಚುಲಿ ತುಂಬಾ ಮೆಮೊರೇಬಲ್ ಅನ್ಸುತ್ತೆ ಇದು. ಒಂದೇ ವಾರದಲ್ಲಿ ಕ್ಯಾಪ್ಟನ್ನು ಉತ್ತಮ ತಗೊಂಡಿದ್ದು ನಿಜವಾಗ್ಲೂ ತುಂಬಾನೇ ಖುಷಿ. ಅವ್ರು ಇಷ್ಟು ವಾರದ ಒಂದು ಹನ್ನೆರಡು ವಾರದ ಒಂದು ಜರ್ನಿಯಲ್ಲಿ ಈ ಒಂದು ವಾರ ಡೆಫಿನೆಟ್ಲಿ ತುಂಬಾನೇ ಮೆಮೊರೇಬಲ್ ಆಗಿ ಉಳ್ಕೊಳ್ಳುತ್ತೆ ಅವ್ರ ಜೀವನದಲ್ಲಿ. ಕಳಪೆ ಪಟ್ಟ ಅಂತ ಬಂದಾಗ ರಾಶಿಕ್ ಅವರು ಮತ್ತೆ ಚೈತ್ರ ಅವ್ರನ್ನ ಇಬ್ಬರನ್ನ ಅನ್ಕೊಂಡಿದ್ದೆ. ರಾಶಿಕ್ ಅವ್ರು ಯಾಕಂತ ಹೇಳಿದ್ರೆ ಈ ವಾರದಲ್ಲಿ ಅವರು ಉಸ್ತುವಾರಿಯಾಗಿ ಎಲ್ಲೋ ಫೇಲ್ ಆಗಿದ್ದಾರೆ ಅನ್ನಿಸ್ತು. ಚೈತ್ರ ಅವ್ರು ಯಾಕಂತ ಹೇಳಿದ್ರೆ ಹೇಳೋಕೆ ತುಂಬಾನೇ ಇದೆ. ಅವರು ಮಾಡಿರುವಂತಹ ಕೆಲವೊಂದು ಗೆಸ್ಚರ್ಸ್ ಆಗಿರ್ಬೋದು, ಕೆಲವೊಂದು ಓವರ್ ಆಗಿ ಮಾತಾಡಿರೋದಾಗಿರ್ಬೋದು, ಮತ್ತೆ ಉಗ್ಳೋದಾಗಿರ್ಬೋದು. ಸೊ ಅತಿರೇಕ ಅನ್ನಿಸ್ತು. ಆ ಒಂದು ರೀಸನ್ನಿಂದ ಮನೆಯವರು ಕೂಡ ಮೆಜಾರಿಟಿ ಓಟಿಂದ ಕಳಪೆ ಆಗಿ ಅವ್ರನ್ನೇ ಆಯ್ಕೆ ಮಾಡ್ಕೊಂಡಿದ್ದಾರೆ. ಇದು ಡಿಸರ್ವ್ ಆ್ಯಕ್ಚುಲಿ. ಸ್ನೇಹಿತರೆ, ನಿಮಗೆ ಕಾವ್ಯ ಅವರು ಮತ್ತು ಗಿಲ್ಲಿಯವರ ಆ ಒಂದು ಬಾಂಡಿಂಗ್, ಆ ಒಂದು ಫ್ರೆಂಡ್ಶಿಪ್ ಯಾವ ಥರ ಅನಿಸುತ್ತೆ? ಸೊ ನಿಮ್ಮ ಅನಿಸಿಕೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಅದೇ ರೀತಿ ಈ ವಾರದಲ್ಲಿ ಕ್ಯಾಪ್ಟನು ಮತ್ತು ಉತ್ತಮ ತಗೊಂಡು ಡಬಲ್ ಧಮಾಕ ಪಡೆದಿರುವಂತಹ ಕಾವ್ಯ ಅವ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ, ಅದೇ ರೀತಿ ಕಾಮೆಂಟಲ್ಲಿ ಪಿನ್ ಮಾಡಿ. ಇದು ಇವತ್ತಿನ ವಿಚಾರ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.